ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಎಂಟು ವರ್ಷದ ಹೆಣ್ಣು ಮಗುವನ್ನ ಕರ್ಕೊಂಡು ಬಂದಂತ ವಿಚಾರವೇ ಸೋನು ಗೌಡಗೆ ಇದೀಗ ಕುತ್ತು ತಂದಿದೆ. ಸೋನು ಗೌಡ ಜೈಲು ಪಾಲಾಗಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಕೋರ್ಟ್ ಇಂಥದೊಂದು ಆದೇಶವನ್ನು ಹೊರಡಿಸಿದೆ. ಈ ಕಾರಣಕ್ಕಾಗಿ ಸೋನು ಗೌಡ ಇದೀಗ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದಾರೆ. ಏನು ಪ್ರಕರಣ, ಏನು ಬೆಳವಣಿಗೆ ಆಯಿತು ಎನ್ನುವಂತ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಸೋನು ಗೌಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಟಿಕ್ ಟಾಕ್ ಮತ್ತೆ ಸೋಷಿಯಲ್ ಮೀಡಿಯಾ ಮೂಲಕ ಸಾಕಷ್ಟು ಪ್ರಖ್ಯಾತಿ ಜೊತೆ ಜೊತೆಗೆ ಕುಖ್ಯಾತಿಯನ್ನು ಕೂಡ ಪಡೆದುಕೊಂಡಿರುವಂತಹ ಹೆಣ್ಣು ಮಗಳು ಸೋನು ಗೌಡ. ಈ ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ರಾಯಚೂರಿನ ಒಂದು ಫ್ಯಾಮಿಲಿಯಲ್ಲಿ ಕಟ್ಟಡ ಕೆಲಸಕ್ಕೆ ಅಂತ ಬಂದಿರ್ತಾರೆ. ಅವರ ಮೂರು ಜನ ಹೆಣ್ಣು ಮಕ್ಕಳು ಈ ಸೋನು ಗೌಡ ಕೆಳಗಡೆ ನಾಯಿಗೆ ಬಿಸ್ಕೆಟ್ ಹಾಕೋಕೆ ಹೋದಂತ ಸಂದರ್ಭದಲ್ಲಿ ಸೋನು ಗೌಡ ಬಳಿ ಬರ್ತಿರ್ತಾರಂತೆ. ಹೀಗಾಗಿ ಸೋನು ಗೌಡ ಹಾಗೆ ಆ ಹೆಣ್ಮಕ್ಳ ನಡುವೆ ಆಪ್ತತೆ ಬೆಳೆದಿರುತ್ತೆ. ಅಂತಿಮವಾಗಿ ಸೋನು ಗೌಡ ಅದರಲ್ಲಿ ಓರ್ವ ಹೆಣ್ಣು ಮಗುವನ್ನ, ಎಂಟು ವರ್ಷದ ಹೆಣ್ಣು ಮಗುವನ್ನ ನಾನು ಇಟ್ಕೊಳ್ತೀನಿ ಅಂತ ಕೇಳ್ತಾರಂತೆ. ಪೋಷಕರು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿರ್ಲಿಲ್ಲ. ಸೀದಾ ಮಕ್ಕಳನ್ನ ಕರ್ಕೊಂಡು ಅವ್ರು ರಾಯಚೂರಿಗೆ ಶಿಫ್ಟ್ ಆಗಿರ್ತಾರೆ. ಅದಾದ ಬಳಿಕ ಸೋನು ಗೌಡ ಆ ಹೆಣ್ಮಗಳನ್ನ ಹುಡ್ಕೊಂಡು ರಾಯಚೂರಿಗೆ ಹೋಗಿ ಅಲ್ಲಿ ಪೋಷಕರ ಬಳಿ ನಿಮ್ಮ ಹೆಣ್ಣು ಮಗಳನ್ನ ನಾನು ಓದಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಬೆಂಗಳೂರಿಗೆ ಕರ್ಕೊಂಡು ಬಂದಾದ ಬಳಿಕ ಹೆಣ್ಮಗಳನ್ನ ಇಟ್ಕೊಂಡು ಸೋನು ಗೌಡ ವಿಪರೀತ ವಿಡಿಯೋ ಮಾಡ್ತಿರ್ತಾರೆ. ನಾನು ಅದನ್ನು ಕೊಡಿಸ್ತೆ, ಇದನ್ನು ಕೊಡಿಸ್ತೆ, ಆ ರೀತಿಯಾಗಿ ಲೈಫ್ ಕೊಡ್ತಿದ್ದೀನಿ, ಈ ರೀತಿಯಾಗಿ ಲೈಫ್ ಕೊಡ್ತಿದ್ದೀನಿ ಅಂತ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾನು ಕಾನೂನಾತ್ಮಕವಾಗಿ ದತ್ತು ತೆಗೆದುಕೊಂಡಿದ್ದೇನೆ ಎನ್ನುವಂತ ಮಾತನ್ನು ಕೂಡ ಸೋನು ಗೌಡ ಹೇಳಿರ್ತಾರೆ. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುತ್ತೆ. ಅದಾದ ಬಳಿಕ ಸೋನು ಗೌಡ ಹೇಳ್ತಾರೆ, ನನಗೆ ಇಷ್ಟು ದಿನಗಳ ಕಾಲ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಿತ್ತು, ಈ ಮಗಳ ಹೆಣ್ಮಗಳನ್ನ ಕರ್ಕೊಂಡು ಬಂದ ಬಳಿಕ ಪಾಸಿಟಿವ್ ಆಗಿ ಟ್ರೋಲ್ ಆಗ್ತಿದೆ ಎನ್ನುವಂಥ ವಿಚಾರವನ್ನ ಹೇಳ್ತಾರೆ. ಈ ಮೂಲಕ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ಹೊರಹಾಕ್ತಾ ಇದ್ರು. ನೀವು ನೆಗೆಟಿವ್ ಆಗಿ ಟ್ರೋಲ್ ಆಗ್ತಿದ್ದೀರಿ ಎನ್ನುವ ಕಾರಣಕ್ಕಾಗಿ ನಿಮ್ಮ ಸ್ವಾರ್ಥಕ್ಕೆ, ಪ್ರಚಾರದ ಹುಚ್ಚಿಗೆ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದು ಈ ರೀತಿಯಾಗಿ ಇಟ್ಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ, ಆ ಹೆಣ್ಮಗಳ ಭವಿಷ್ಯದ ಕತೆ ಏನು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ರು. ಅದ್ಯಾವುದಕ್ಕೂ ಕೂಡ ಸೋನು ಗೌಡ ಕೇರ್ ಮಾಡ್ತಾ ಇರ್ಲಿಲ್ಲ. ಇಲ್ಲ, ನಾನು ಹೆಣ್ಮಗಳಿಗೆ ಹಾಗೆ ನೋಡ್ಕೋತೀನಿ, ಹೀಗೆ ನೋಡ್ಕೊಡ್ತೀನಿ ಅಂತ ಅವರೆಲ್ಲರಿಗೂ ಕೂಡ ಉತ್ತರ ಕೊಡುವಂತ ಕೆಲಸವನ್ನ ಸೋನು ಗೌಡ ಮಾಡ್ತಾ ಇದ್ರು. ಹೀಗಿರುವಂತ ಸಂದರ್ಭದಲ್ಲೇ ಮಕ್ಕಳ ರಕ್ಷಣಾ ಆಯೋಗದವರು ಈ ವಿಚಾರವನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಗೆ ದೂರು ಕೊಡ್ತಾರೆ. ಬ್ಯಾಡ್ರಹಳ್ಳಿ ಪೊಲೀಸರು ಸೋನುಗೌಡ ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಡ್ತಾರೆ, ವಿಚಾರಣೆ ನಡೆಸ್ತಾರೆ. ಪ್ರಾಥಮಿಕವಾಗಿ ಸೋನು ಗೌಡ ತಪ್ಪು ಮಾಡಿದ್ದು ಅಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ತಪ್ಪೇನಪ್ಪಾ ಅಂದ್ರೆ, ದತ್ತು ತೆಗೆದುಕೊಂಡಿದ್ದೇ ಹೌದಾದಲ್ಲಿ ಸರಿಯಾದ ರೀತಿಯಲ್ಲಿ ದತ್ತು ತೆಗೆದುಕೊಂಡಿಲ್ಲ, ಕಾನೂನು ಬಾಹಿರವಾಗಿ ದತ್ತು ತೆಗೆದುಕೊಂಡಿದ್ದಾರೆ ಅಂತ ಒಂದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ದತ್ತು ತೆಗೆದುಕೊಂಡೇ ಇಲ್ಲ, ಅದರ ಬದಲಾಗಿ ಆ ಹೆಣ್ಮಗಳನ್ನ ಕರ್ಕೊಂಡು ಬಂದು ಅಕ್ರಮವಾಗಿ ಜೊತೆಯಲ್ಲಿ ಇಟ್ಕೊಂಡಿದ್ದಾರೆ ಎನ್ನುವಂತ ಆರೋಪ. ಈ ಆಧಾರದ ಮೇಲೆ ಪೊಲೀಸರು ಬಂಧಿಸಿದ್ರು. ಬಂಧಿಸಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಕೋರ್ಟ್ ನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿತ್ತು. ಹೀಗಾಗಿ ನಾಲ್ಕು ದಿನಗಳ ಕಾಲ ಪೊಲೀಸರು ಸೋನುಗೌಡ ವಿಚಾರಣೆ ನಡೆಸಿದ್ರು. ಅಂತಿಮವಾಗಿ ರಾಯಚೂರಿಗೆ ಆ ಹೆಣ್ಣುಮಗಳ ಊರಿಗೆ ಕರ್ಕೊಂಡು ಹೋಗಿ ಅಲ್ಲಿ ಸ್ಥಳ ಮಹಜರು ನಡೆಸಿದ್ರು. ಪೋಷಕರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ರು. ಪೋಷಕರ ಹೇಳಿಕೆ ದಾಖಲಿಸಿಕೊಳ್ತಾ ಇದ್ದ ಹಾಗೆ ಅಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟ್ವಿಸ್ಟ್ ಸಿಕ್ಕಿತ್ತು. ಒಂದು ವಿಚಾರ ಏನಪ್ಪಾ ಅಂದ್ರೆ, ಸೋನುಗೌಡ ಅಲ್ಲಿ ದುಡ್ಡಿನ ಆಫರ್ ಮಾಡಿದ್ರು ಅಂತ, ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ಅಂತ ಅಲ್ಲಿ ಪೋಷಕರು ಹೇಳ್ತಾರೆ. ಆಗ ಪೊಲೀಸರ ಪ್ರಶ್ನೆ ಏನಪ್ಪಾ ಅಂದ್ರೆ, ದತ್ತು ತೆಗೆದುಕೊಂಡ್ರೆ ಹತ್ತು ಲಕ್ಷ ಯಾಕೆ ಕೊಡಬೇಕು? ಹತ್ತು ಲಕ್ಷವನ್ನ ಕೊಟ್ಟು ಮಗುವನ್ನ ಕರ್ಕೊಂಡು ಹೋಗ್ತೀವಿ ಅಂದ್ರೆ ಅದು ಮಾರಾಟ ಕೊಂಡು ಕೊಂಡ್ಕೊಳ್ಳೋದಾಗತ್ತೆ, ಅಂದ್ರೆ ಮಗುವನ್ನ ಪರ್ಚೇಸ್ ಮಾಡಿದ ರೀತಿಯಲ್ಲಿ ಆಗತ್ತೆ, ಅದು ಕಾನೂನು ಬಾಹಿರ ಅನ್ನೋದು ಒಂದು ವಿಚಾರ. ಮತ್ತೊಂದು ಪೋಷಕರ ವಾದ ಏನಪ್ಪಾ ಅಂದ್ರೆ, ನಾವು ಸೋನುಗೌಡಗೆ ನಮ್ಮ ಮನೆಯ ಹೆಣ್ಮಗಳನ್ನ ದತ್ತು ಕೊಟ್ಟಿಲ್ಲ, ಸೋನುಗೌಡ ಹೆಣ್ಮಗಳನ್ನ ಕರ್ಕೊಂಡೋಗಿ ಓದಿಸ್ತೀನಿ, ಒಳ್ಳೆ ಭವಿಷ್ಯವನ್ನ ಕೊಡ್ತೀನಿ, ಅಥವಾ ಹೆಣ್ಮಗಳನ್ನ ಸ್ವಲ್ಪ ದಿನಗಳ ಕಾಲ ನನ್ನ ಜೊತೆಗೆ ಇಟ್ಕೊಳ್ತೀನಿ ಎನ್ನುವ ಕಾರಣಕ್ಕಾಗಿ ನಾವು ಕೊಟ್ಕೊಳ್ಸಿದ್ವಿ, ಅದರ ಹೊರತಾಗಿ ದತ್ತು ಕೊಟ್ಟಿಲ್ಲ ಎನ್ನುವಂಥ ಮಾತನ್ನ ಪೋಷಕರು ಹೇಳಿದ್ರು. ಆದ್ರೆ ಸೋನುಗೌಡ ವಾದ ಏನಾಗಿತ್ತಪ್ಪ ಅಂದ್ರೆ, ನಾನು ದತ್ತು ತೆಗೆದುಕೊಂಡಿದ್ದೇನೆ ಎನ್ನುವಂಥ ವಾದ ಆಗಿತ್ತು. ಈ ಕಾರಣಕ್ಕಾಗಿ ಸೋನುಗೌಡಗೆ ಇಲ್ಲಿ ಕಂಟಕಾಗಿದ್ದೇನಪ್ಪ ಅಂದ್ರೆ, ಒಂದು, ದತ್ತು ತೆಗೆದುಕೊಂಡ್ರೆ ಕಾನೂನು ಬಾಹಿರವಾಗಿ ಅಂತ, ಅಂದ್ರೆ ಕಾನೂನು ರೀತಿಯಲ್ಲಿ ಯಾವ ನಿಯಮವನ್ನು ಪಾಲಿಸಿಲ್ಲ, ಮಗುವಿನ ಐಡೆಂಟಿಟಿ ರಿವೀಲ್ ಮಾಡಬಾರ್ದಿತ್ತು, ಪೋಷಕರ ಐಡೆಂಟಿಟಿ ರಿವೀಲ್ ಮಾಡಬಾರ್ದಿತ್ತು, ಇಪ್ಪತ್ತ ಐದು ವರ್ಷ ಗ್ಯಾಪ್ ಇರಬೇಕಿತ್ತು, ಅದು ಯಾವುದನ್ನು ಕೂಡ ಫಾಲೋ ಮಾಡಿಲ್ಲ. ಅದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಇದ್ದಕ್ಕಿದ್ದ ಹಾಗೆ ಮಗುವನ್ನು ಕರ್ಕೊಂಡು ಬಂದಿದ್ದು ಅದು ಕಿಡ್ನಾಪ್ ಎನ್ನುವ ರೀತಿಯಲ್ಲೂ ಕೂಡ ಆಗತ್ತೆ. ಇದು ಸೋನು ಗೌಡಗೆ ಅತ್ಯಂತ ಗಂಭೀರವಾದಂಥ ಪ್ರಕರಣ ಎನ್ನುವ ರೀತಿಯಲ್ಲಿ ಆಗತ್ತೆ. ಈ ಕಾರಣಕ್ಕಾಗಿ ಅಂತಿಮವಾಗಿ ಸ್ಥಳ ಮಹಾಜರು ಎಲ್ಲವನ್ನೂ ಕೂಡ ಮುಗಿಸ್ಕೊಂಡು ಬಂದು ಅಲ್ಲೂ ಕೂಡ ಒಂದಷ್ಟು ಹೈಡ್ರಾಮಾ ನಡೆಯುತ್ತೆ. ಅಲ್ಲಿ ಗ್ರಾಮಸ್ಥರು ಸೋನುಗೌಡ ಕಾರಿಗೆ ಮುತ್ತಿಗೆಯನ್ನು ಹಾಕ್ತಾರೆ, ಒಂದಷ್ಟು ಜನ ಅಂತೂ ಕಲ್ಲಿಟ್ಕೊಂಡು ಹೊಡೆಯಕ್ಕೆ ಬಂದು ಬಿಡ್ತಾರೆ. ಅಂದ್ರೆ ಅವರೆಲ್ಲರೂ ಬೇರೆ ರೀತಿಯಲ್ಲಿ ಅಂದ್ಕೊಂಡಿದ್ರು, ಸೋನುಗೌಡ ಮಗುನ ಎತ್ಕೊಂಡು ಹೋಗ್ಬಿಟ್ಲು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಭಾವಿಸಿದ್ರು. ಹೀಗಾಗಿ ಒಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೀತು. ಅಂತಿಮವಾಗಿ ಇದೀಗ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿತ್ತು. ಪೊಲೀಸ್ ಕಸ್ಟಡಿ ಮುಗಿದಂತ ಕಾರಣಕ್ಕಾಗಿ ಇದೀಗ ಕೋರ್ಟ್ ಅಲ್ಲಿ ಎಲ್ಲ ವಾದವನ್ನು ಕೂಡ ಆಲಿಸಿ ಅಂತಿಮವಾಗಿ ಇದೀಗ ನ್ಯಾಯಾಂಗ ಬಂಧನಕ್ಕೆ ಅಂದ್ರೆ ಜುಡಿಷಿಯಲ್ ಕಸ್ಟಡಿಗೆ ನೀಡಿದೆ. ಜುಡಿಷಿಯಲ್ ಕಸ್ಟಡಿಗೆ ನೀಡಿದ್ದಾರೆ ಅಂದ್ರೆ ಸೋನುಗೌಡ ಇದೀಗ ಜೈಲು ಪಾಲಾದಂತೆ. ಕೆಲವೇ ಕೆಲವು ಕ್ಷಣದಲ್ಲಿ ಇದೀಗ ಪರಪ್ಪನ ಅಗ್ರಹಾರ ಜೈಲಿಗೆ ಸೋನು ಗೌಡಳನ್ನ ಶಿಫ್ಟ್ ಮಾಡಲಾಗುತ್ತೆ. ಇನ್ನೊಂದು ಕಡೆಯಿಂದ ಸೋನುಗೌಡ ಸಹಜವಾಗಿ ಬೇಲ್ಗೋಸ್ಕರ ಪ್ರಯತ್ನವನ್ನ ಪಡ್ತಾರೆ. ಅದರ ತಕ್ಷಣಕ್ಕೆ ಬೇಲ್ ಸಿಗುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಯಾಕಂದ್ರೆ ಇದು ತೀರಾ ಗಂಭೀರವಾದಂಥ ಪ್ರಕರಣ, ಜಾಮೀನು ರಹಿತವಾದಂಥ ಪ್ರಕರಣ, ಜೊತೆಗೆ ಕಿಡ್ನಾಪ್ ಎನ್ನುವ ರೀತಿಯಲ್ಲೂ ಕೂಡ ಆಗಿದೆ. ಈ ಕಾರಣಕ್ಕಾಗಿ ಪ್ರಕರಣ ಇನ್ನಷ್ಟು ಗಂಭೀರತೆಯನ್ನು ಪಡೆಯುವಂತ ಸಾಧ್ಯತೆ ಇದೆ. ತಕ್ಷಣಕ್ಕೆ ಬೇಲ್ ಸಿಗುವ ಸಾಧ್ಯತೆ ಕಡಿಮೆ. ಹೆಚ್ಚು ಕಡಿಮೆ ಹದಿನಾಲ್ಕು ದಿನಗಳ ಕಾಲವೂ ಕೂಡ ಜೈಲಿನಲ್ಲೇ ಕಾಲ ಕಳಿಬೇಕಾದಂಥ ಪರಿಸ್ಥಿತಿ ಎದುರಾಗಬಹುದು. ಆ ನಂತರ ಬೇಲ್ ಸಿಕ್ಕರೂ ಸಿಗಬಹುದು. ಇದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ. ಇನ್ನು ಸೋನುಗೌಡ ವಿರುದ್ಧ ಇರುವಂತಹ ಪ್ರಮುಖ ಆರೋಪ ಇಲ್ಲಿ ಏನೇನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಂದು ಈ ದತ್ತು ವಿಚಾರ, ಕಾನೂನು ಬಾಹಿರ, ಅದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ, ಈಗಿರುವಂತ ಇನ್ನೊಂದು ಪ್ರಶ್ನೆ ಅಂದ್ರೆ, ಈಗ ಸೋನುಗೌಡ ಆ ಹೆಣ್ಣುಮಗಳನ್ನ ತನ್ನ ಪ್ರಚಾರಕ್ಕೋಸ್ಕರ, ತಾನು ಇನ್ನಷ್ಟು ಪ್ರಖ್ಯಾತಿ ಪಡೆಯೋದಕ್ಕೋಸ್ಕರ, ತಾನು ಒಳ್ಳೆ ಹೆಸರು ಮಾಡೋದಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ ಅಂತ. ಈ ಹಿಂದೆ ಸನ್ನಿ ಲಿಯೋನ್ ವಿಚಾರ ಹೇಗಾಗಿತ್ತು ಅಂದ್ರೆ, ಅಂದ್ರೆ ಕಂಪೇರ್ ಮಾಡ್ತಾ ಇಲ್ಲ ನಾನು, ಅದು ಉದಾಹರಣೆ ಕೊಡ್ತಿದ್ದೀನಿ ಅರ್ಥ ಆಗ್ಲಿ ಎನ್ನುವ ಕಾರಣಕ್ಕಾಗಿ. ಸನ್ನಿ ಲಿಯೋನ್ ವಿಚಾರ ಹೇಗಾಗಿತ್ತು ಅಂದ್ರೆ, ಅವ್ರ ಬಗ್ಗೆ ಗೊತ್ತಲ್ಲ ನಿಮಗೆ ಜನರ ಅಭಿಪ್ರಾಯ ಯಾವ ರೀತಿಯಾಗಿತ್ತು ಅಂತ, ಪಾನ್ ಸ್ಟಾರ್ ಎನ್ನುವಂಥ ಕಾರಣಕ್ಕಾಗಿ. ಆದ್ರೆ ಅದಾದ ಬಳಿಕ ಮಗುವನ್ನು ದತ್ತು ತೆಗೆದುಕೊಂಡಾಗ ಅವ್ರ ಬಗ್ಗೆ ಒಂದಷ್ಟು ಪಾಸಿಟಿವ್ ಅಭಿಪ್ರಾಯ ಬರೋದಕ್ಕೆ ಶುರುವಾಯಿತು. ಅವರು ಕೂಡ ಅಂಥದ್ದೇ ಒಂದಷ್ಟು ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ಸೋನುಗೌಡ ಅದರಿಂದ ಇನ್ಸ್ಪೈರ್ ಆಗಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಸನ್ನಿ ಲಿಯೋನ್ ರೀತಿ ಅಂತ ಅಲ್ಲ, ಆದ್ರೆ ಆ ರೀತಿಯಾಗಿ ನನಗೂ ನೆಗೆಟಿವ್ ಟ್ರೋಲ್ ಆಗ್ತಿದೆ, ಜನ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ನಾನು ಒಂದು ಮಗುವನ್ನು ದತ್ತು ಅಂತ ತೆಗೆದುಕೊಂಡು ಬಂದ್ರೆ ನನಗೆ ಪಾಸಿಟಿವ್ ಆಗಿ ಬರಬಹುದು ಅಂತ.
ಈ ರೀತಿ ತನ್ನ ಸ್ವಾರ್ಥಕ್ಕೆ, ತನ್ನ ಪ್ರಚಾರಕ್ಕೋಸ್ಕರ ಆ ಮಗುವನ್ನ ಬಳಸ್ಕೊಳ್ತಿದ್ದಾರೆ, ಆ ಮಗುವಿನ ಭವಿಷ್ಯವನ್ನ ಹಾಳು ಮಾಡ್ತಿದ್ದಾರೆ. ಸರಿಯಾಗಿ ಸ್ಕೂಲಿಗೂ ಕೂಡ ಕಳಿಸ್ತಾ ಇಲ್ಲ, ಅಥವಾ ಆ ಏಜ್ನಲ್ಲಿ ಮಗುಗೆ ಏನೇನು ಸಿಗಬೇಕಾಗತ್ತೆ ಅದು ಯಾವುದನ್ನು ಕೂಡ ಸಿಗದಂತೆ ಮಾಡಿದ್ದಾರೆ. ತಂದೆ ತಾಯಿ ಪ್ರೀತಿ ಅಥವಾ ನೆರೆಹೊರೆಯವರ ಪ್ರೀತಿ ಇದ್ಯಾವುದು ಕೂಡ ಸಿಗದೆ ಮಾಡಿದ್ದಾರೆ ಅನ್ನೋದು ಇಲ್ಲಿರುವಂಥ ಮತ್ತೊಂದು ಪ್ರಮುಖವಾದಂಥ ಆರೋಪ. ಇದರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಸೋನುಗೌಡ ಯಾವ ರೀತಿಯಾಗಿ ವಿಡಿಯೋ ಮಾಡ್ತಾರೆ ಅನ್ನೋದನ್ನ ನಾನು ಬಿಡಿಸಿ ಹೇಳಬೇಕಾಗಿಲ್ಲ. ಅದು ಅವ್ರ ಇಚ್ಛೆ, ಅವ್ರ ಇಚ್ಛೆ, ಅವರ ವೈಯಕ್ತಿಕ ಆದರೂ ಕೂಡ ಅದು ಸಮಾಜಕ್ಕೆ ಮಾರಕ ಎನ್ನುವಂಥ ಅಭಿಪ್ರಾಯವೂ ಕೂಡ ಇದೆ. ಅರೆ ಬರೆ ಬಟ್ಟೆ ಹಾಕೋದು ಅಥವಾ ತೀರಾ ಎಕ್ಸ್ಪೋಸ್ ಮಾಡೋದಾಗಿರಬಹುದು, ಇಂತಹ ಒಂದಷ್ಟು ವಿಡಿಯೋಗಳು ವೈರಲ್ ಆಗ್ತಿರ್ತವೆ, ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ಆ ಮಗುವಿನ ಎದುರು ಕೂಡ ಅಂತಹ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರೆ, ಆ ರೀತಿಯಾಗಿ ಆ ಮಗುವಿನ ಎದುರು ವರ್ತನೆ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಮಗುವಿನ ಪರಿಸ್ಥಿತಿ ಹೇಗಾಗ್ಬೇಡ, ಮಗುವಿನ ಮೇಲೆ ಅದು ಯಾವ ರೀತಿಯಾಗಿ ಪರಿಣಾಮ ಬೀರಬಹುದು ಅನ್ನೋದು ಇನ್ನೊಂದು ಇಲ್ಲಿ ಇರುವಂತ ಪ್ರಶ್ನೆ. ಮತ್ತೊಂದು, ಆ ಮಗುವಿಗೂ ಕೂಡ ಸೋಷಿಯಲ್ ಮೀಡಿಯಾದ ಆ ಗೀಳನ್ನ ಅಂಟಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ, ವಿಪರೀತ ಸೋಷಿಯಲ್ ಮೀಡಿಯಾದ ಹುಚ್ಚು ಬರುವ ರೀತಿಯಲ್ಲಿ ಮಾಡಿಬಿಟ್ರೆ ಮಗುವಿನ ಭವಿಷ್ಯವನ್ನ ಹಾಳು ಮಾಡಿದ ಹಾಗೆ. ಒಟ್ಟಾರೆಯಾಗಿ ತಾನು ಉದ್ಧಾರ ಆಗಬೇಕು, ತನಗೆ ಪ್ರಚಾರ ಸಿಗಬೇಕು, ತನ್ನ ವಿಡಿಯೋಗಳು ವೈರಲ್ ಆಗಬೇಕು, ನಾನು ಹಣ ಮಾಡಬೇಕು ಎನ್ನುವಂಥ ಉದ್ದೇಶಕ್ಕೋಸ್ಕರ ಆ ಎಂಟು ವರ್ಷದ ಹೆಣ್ಣು ಮಗುವಿನ ಭವಿಷ್ಯವನ್ನೇ ಸಂಪೂರ್ಣವಾಗಿ ಸರ್ವನಾಶ ಮಾಡ್ತಿದ್ದಾರೆ ಅನ್ನೋದು ಇಲ್ಲಿರುವಂಥ ಗಂಭೀರ ಆರೋಪ. ಪೋಷಕರಿಗೆ ಪಾಪ ಇದ್ಯಾವುದು ಕೂಡ ಗೊತ್ತಿಲ್ಲ, ಅವರು ಮುಗ್ಧರಿದ್ದಾರೆ. ಅವರಿಗೆ ಹೇಗೋ ಒಂದು ರೀತಿಯಲ್ಲಿ ಮೋಡಿ ಮಾಡಿ ಅಥವಾ ಅವರ ಮುಗ್ಧತೆಯನ್ನು ಬಳಸ್ಕೊಂಡು ಆ ಹೆಣ್ಮಗಳನ್ನ ಕರ್ಕೊಂಡು ಬಂದು ತನಗೆ ಬೇಕಾದ ಹಾಗೆ ಹೆಣ್ಮಗಳನ್ನ ಬಳಸ್ಕೊಳ್ತಿದ್ದಾರೆ ಅನ್ನೋದು ಆರೋಪ. ಇದೆಲ್ಲವನ್ನು ಕೂಡ ಆಲಿಸಿ ಇದೀಗ ಕೋರ್ಟ್ ಇಂಥದೊಂದು ಆದೇಶವನ್ನು ಹೊರಡಿಸಿದೆ. ಅಂದ್ರೆ ಸೋನುಗೌಡ ಜೈಲು ಪಾಲಾಗುವಂತ ಪರಿಸ್ಥಿತಿ ಎದುರಾಗಿದೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.